ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ದಗ ಧನ ಆಗಮನಕ್ಕೆ ಒಂದು ಸಣ್ಣ ಪರಿಹಾರವನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಧನ ಆಗಮನ ಅಂದ ತಕ್ಷಣ ಎಷ್ಟೋ ಜನ ಹೇಳ್ತಾರೆ, ನಾವು ಕೆಲಸ ಮಾಡ್ದಿರ ಇದನ್ನು ಮಾಡ್ಕೊಂಡು ಮನೇಲೇ ಇದ್ದರೆ ಸಾಕಾ ಅಂತೆಲ್ಲ ಎಷ್ಟೋ ಜನ ಕಮೆಂಟಲ್ಲೆಲ್ಲ ಮೆಸೇಜ್ ಮಾಡ್ತಾರೆ. ಹಾಗೆ ಒಂದು ವಿಷಯ ತಿಳ್ಕೊಳ್ಳಿ, ನೀವು ಏನೂ ಕೆಲಸಕ್ಕೆ ಹೋಗ್ದಿರ ಮನೇಲೇ ಇದ್ದೀರಾ ಅಂತಂದರೆ ನಿಮಗೆ ದುಡ್ಡಿನ ಮೇಲೆ ಯಾವ ಆಸೆನೂ ಇಲ್ಲ, ಅದರ ಅವಶ್ಯಕತೆಯೂ ಇಲ್ಲ ಅಂತ ಅನಿಸುತ್ತೆ. ಅವಶ್ಯಕತೆ ಇರೋರಿಗೆ ಅದರ ನೋವು ಗೊತ್ತಾಗೋದು. ಹಾಗಾಗಿ ಅವಶ್ಯಕತೆ ಯಾರಿಗಿದೆ, ಯಾರು ದುಡೀತಿದ್ದೀರಾ, ಹಣಕ್ಕಾಗಿ ಯಾರು ಓಡಾಟ ಮಾಡ್ತಿದ್ದೀರಾ ಅಂಥವ್ರಿಗೋಸ್ಕರ ಮಾತ್ರ ಈ ಪರಿಹಾರ. ಸುಮ್ಮನೆ ಕೂತ್ಕೊಳ್ಳೋರ್ಗಲ್ಲ ಇದು. ನಾವು ಪರಿಹಾರ ಯಾವುದಕ್ಕೋಸ್ಕರ ಮಾಡ್ತೀವಿ ಅಂದರೆ, ನಾವು ಒಂದು ಕರ್ಮ ಮಾಡಿದಾಗ, ಅಂದರೆ ನಾವು ಯಾವುದಾದ್ರೂ ಒಂದು ಕೆಲಸವನ್ನು ಮಾಡಿ ಅದು ಸಕ್ಸಸ್ ಆಗ್ತಿಲ್ಲ ಅನ್ನುವಂಥ ಸಂದರ್ಭದಲ್ಲಿ ಮಾತ್ರ ನಾವು ಅದಕ್ಕೆ ಪರಿಹಾರವನ್ನು ಹುಡ್ಕೋದು ಅಲ್ವಾ? ಹಾಗಾಗಿ ನೀವು ಏನಾದರೂ ಒಂದು ಕೆಲಸ ಮಾಡ್ತಿದ್ರೆ, ಇಲ್ಲ ನಿಮಗೆ ಜಾಬ್ ಇಲ್ಲ ಅಂದರೆ ನಿಮಗೆ ಒಂದು ಕೆಲಸ ಸಿಗೋಕ್ಕೆ ಆಗಲಿ, ಇಲ್ಲ ನೀವು ಏನಾದರೂ ಒಂದು ಅಂಗಡಿ ಓಪನ್ ಮಾಡಬೇಕು, ಇಲ್ಲ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡು ಅದು ಆಗ್ತಾ ಇಲ್ಲ ಅಂದರೆ ಅದು ಸರಿಯಾದ ರೀತಿಯಲ್ಲಿ ಆಗಿ ನಿಮಗೆ ಹಣಕಾಸಿನ ಸಮಸ್ಯೆ ಎಲ್ಲ ದೂರ ಆಗೋಕ್ಕೆ, ನಿಮ್ಮ ಕೈಗೆ ಹಣ ಬಂದು ಸೇರೋಕ್ಕೆ ಇದೊಂದು ಅವಕಾಶ ಆಗಿರ್ಬೋದು. ಇಲ್ಲ ಇನ್ನು ಕೆಲವರಿಗೆ ಯಾವುದಾದ್ರೂ ಪ್ರಾಪರ್ಟಿ ಸೇಲ್ ಮಾಡೋದಾಗಲಿ, ಈ ಆ ರೀತಿ ಹಣ ಬರುವಂಥ ಸಿಟ್ಯುವೇಷನ್ಸ್ ಎಲ್ಲ ಬ್ಲಾಕ್ ಆಗಿರುತ್ತೆ. ಈ ಒಂದು ಪರಿಹಾರ ಮಾಡಿದಾಗ ಏನಾಗುತ್ತೆ, ಅದು ಸೇಲ್ ಆಗಿ ನಿಮ್ಮ ಕೈಗೆ ಹಣ ಬರುವಂಥ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಹಾಗಾಗಿ ಈ ರೀತಿ ನಿಮ್ಮ ಕೈಗೆ ಹಣ ಬರೋದು ಅಂದರೆ ಧನ ಧನ ಆಗಮನ ಅಂದರೆ ನಿಮ್ಮ ಕೈಗೆ ಹಣ ಬಂದು ಸೇರುವುದು ಅಂತ ಹೇಳೋದು. ಅದು ಯಾವುದಾದ್ರೂ ಒಂದು ರೀತಿಯಿಂದ ಇರ್ಬೋದು. ಹಲವಾರು ರೀತಿಯಲ್ಲಿ ಪ್ರಯತ್ನ ಪಡ್ತಿರ್ತಾರೆ, ಆದರೂ ಆಗದೇ ಇರೋವಂಥ ಸಿಟ್ಯುವೇಷ್ನಲ್ಲಿ ನೀವು ಈ ರೀತಿ ಮಾಡಿದಾಗ ಅದಕ್ಕೆ ಒಂದು ಪಾಸಿಟಿವ್ ಆದಂಥ ರಿಸಲ್ಟು ನಿಮಗೆ ಸಿಗುತ್ತೆ. ಹಾಗಾಗಿ ಈ ರೀತಿ ಪರಿಹಾರಗಳನ್ನು ನಾವು ತಿಳಿಸ್ಕೊಡೋದು. ಅದು ಬಿಟ್ಟು ನೀವು ಈ ಒಂದು ಪರಿಹಾರ ಮಾಡಿ ನಾನು ಮನೆಯಲ್ಲೇ ಕೂತ್ಕೊಂಡಿದ್ರೆ ನನಗೆ ದುಡ್ಡು ಬರುತ್ತೆ, ಇಲ್ಲ ನನ್ನ ಕೈಗೆ ದುಡ್ಡು ಬಂದು ಸೇರುತ್ತೆ ಅಂದರೆ ಅದು ನಿಮ್ಮ ಮೂಢನಂಬಿಕೆ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಕ್ಕೆ ಹೋಗುವ ಮುನ್ನ ಇದಕ್ಕೆ ಮೇಯ್ನಾಗಿ ನಿಮಗೆ ಏನು ಬೇಕು ಅಂತ ಹೇಳೋದಾದರೆ, ನೀವು ವಿಡಿಯೋದಲ್ಲಿ ನೋಡ್ತಿದ್ದೀರಲ್ವ, ಇದು ಬಂದು ಪಚ್ಚ ಕರ್ಪೂರ. ನಿಮ್ಮ ಮಾಮೂಲಿ ಕರ್ಪೂರ ಅಲ್ಲ, ಅಂದರೆ ನಾವು ಆರತಿ ಮಾಡೋಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ ಆ ಕರ್ಪೂರ ಅಲ್ಲ, ಇದು ಪಚ್ಚ ಕರ್ಪೂರ ಅಂತ ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ, ಇಲ್ಲ ನಿಮಗೆ ಆನ್ಲೈನಲ್ಲಾದರೂ ಕೂಡ ಸಿಗ್ಬೋದು. ಚೆನ್ನಾಗಿರುವಂಥದ್ದು ಕಂಪನಿ ನೋಡಿಕೊಂಡು ನೀವು ತೊಗೋಬೋದು. ಲೋಕಲೆಲ್ಲ ಕೆಲವ್ರು ಕೊಡ್ತಾರೆ, ಆ ರೀತಿ ತಗೊಳಕ್ಕೆ ಹೋಗಬೇಡಿ. ಪಚ್ಚೆ ಕರ್ಪೂರ ಅದು ಒಳ್ಳೆ ಇದು ಒಂದು ಕೊಡಿ ಅಂದರೆ ಗಂದಿಗೆ ಅಂಗಡಿಯಲ್ಲಿ ಕೊಡ್ತಾರೆ. ಇದಕ್ಕೆ ಹಲವಾರು ಗುಣಗಳಿದೆ. ಈ ಒಂದು ಪರಿಹಾರಕ್ಕೆ ಅಂತಲ್ಲ, ಇದು ಹಲವಾರು ರೀತಿಯಲ್ಲಿ ಮೆಡಿಸಿನ್ ಆಗಿ ಕೂಡ ಎಷ್ಟೊಂದು ಕಾಯಿಲೆಗಳಿಗೆ ಕೂಡ ಯೂಸ್ ಮಾಡ್ತಾರೆ. ಇನ್ನು ಕೆಲವೊಂದು ದೇವಸ್ಥಾನಗಳಲ್ಲಿ ನೀವು ನೋಡ್ಬೋದು, ತೀರ್ಥ ಕೊಡುವಾಗ ನಾವು ತೀರ್ಥ ಕುಡಿದಾಗ ಕೆಲವೊಂದು ತೀರ್ಥದಲ್ಲಿ ತುಳಸಿ ಟೇಸ್ಟ್ ಬರುತ್ತೆ, ಇನ್ನು ಕೆಲವೊಂದು ಒಂದು ತೀರ್ಥಗಳಲ್ಲಿ ನಿಮಗೆ ಕರ್ಪೂರ ಟೇಸ್ಟ್ ಬರುತ್ತೆ. ಹಾಗಾಗಿ ನೀವು ಈ ರೀತಿ ಆದಂಥ ಒಂದು ಕರ್ಪೂರನ ಈ ತೀರ್ಥ ಮಾಡೋಕ್ಕಾಗಿರ್ಬೋದು, ಇಲ್ಲ ಕೆಲವೊಂದು ಕಡೆ ಈ ಆಯುರ್ವೇದಿಕಲ್ಲೆಲ್ಲ ಕೆಲವೊಂದು ಕಡೆ ಈ ಪಚ್ಚೆ ಕರ್ಪೂರನ ಮೆಡಿಸಿನ್ ಆಗಿ ಕೂಡ ಯೂಸ್ ಮಾಡ್ತಾರೆ. ಹಾಗೆ ಇದಕ್ಕೆ ಹಲವಾರು ರೀತಿಯಾದಂಥ ಗುಣಗಳಿದ್ದಾವೆ.
ಅದೇ ರೀತಿ ನಾವು ಅದನ್ನು ಯಾವ ರೀತಿ ಪ್ರಯೋಗ ಮಾಡಬೇಕು ಅಂತ ಕರೆಕ್ಟಾಗಿ ತಿಳ್ಕೊಂಡು ಕರೆಕ್ಟಾಗಿ ಅದನ್ನು ಪ್ರಯೋಗ ಮಾಡಿದಾಗ ಅದರದೇ ಆದಂಥ ಫಲ ಕೂಡ ನಮಗೆ ಸಿಗುತ್ತೆ. ಇನ್ನು ಈ ಪರಿಹಾರವನ್ನು ಯಾವ್ಯಾವ ದಿನ ನೀವು ಮಾಡಬೇಕು ಅಂತ ನೋಡೋದಾದರೆ, ನೀವು ಇದು ಮೂರು ತಿಂಗಳಿಗೆ ಮಾಡಿ ಮೂರು ತಿಂಗಳು ಮೂರು ತಿಂಗಳು ಮಾಡಬೇಕಂದ್ರೆ ಮೂರು ಸರಿ ಅಂತಾದರೂ ಹೇಳ್ಬೋದು, ಇಲ್ಲ ಮೂರು ತಿಂಗಳು ಅಂತಾದರೂ ಹೇಳ್ಬೋದು. ತಿಂಗಳಿಗೆ ಒಂದು ದಿನ ಆ ರೀತಿ ಮೂರು ತಿಂಗಳು ನೀವು ಈ ಒಂದು ಪರಿಹಾರ ಮಾಡಬೇಕಾಗತ್ತೆ. ಒಳ್ಳೆ ರಿಸಲ್ಟ್ ಅಂತೂ ಖಂಡಿತ ನಿಮಗೆ ಸಿಗುತ್ತೆ. ಯಾವ ದಿನ ಮಾಡಬೇಕು ಅಂತ ಹೇಳೋದಾದರೆ, ನೀವು ಅಮಾವಾಸ್ಯೆ ದಿನ ಮಾಡ್ಬೋದು, ಪೌರ್ಣಮಿ ದಿನ ಮಾಡ್ಬೋದು. ಅದು ಬಿಟ್ಟರೆ ಅಮಾವಾಸ್ಯೆ ಕಳೆದಂಥ ಶುಕ್ರವಾರ ಏನು ಬರುತ್ತೆ, ಅಮಾವಾಸ್ಯೆ ಮುಗಿದ ಮೇಲೆ ಒಂದು ಹದಿನೈದು ದಿನ ಏನಿದೆ ಆ ದಿನದಲ್ಲಿ ಬರುವಂಥ ಯಾವುದಾದ್ರೂ ಒಂದು ಶುಕ್ರವಾರ ನೀವು ಮಾಡ್ಕೋಬೋದು. ಅಮಾವಾಸ್ಯೆ ಪೌರ್ಣಮಿ ಯಾವ ದಿನ ಬಂದರೂ ಕೂಡ ನೀವು ಮಾಡ್ಕೋಬೋದು. ಈ ರೀತಿ ಮಾಡೋದ್ರಿಂದ ನಿಮಗೆ ಫಲ ತುಂಬ ಸ್ಟ್ರಾಂಗ್ ಆಗಿ ಸಿಗುತ್ತೆ. ಇನ್ನು ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋದಾದರೆ, ಮೊದಲನೇದಾಗಿ ಇದು ನಾಲ್ಕು ಜಾಗದಲ್ಲಿ ಇಡಬೇಕಾಗುತ್ತೆ ನಿಮ್ಮ ಮನೆಯಲ್ಲಿ. ಅದೇ ಇಲ್ಲಿ ಇಂಪಾರ್ಟೆಂಟ್ ಆಗಿರೋದು. ಈ ನಾಲ್ಕು ಜಾಗ ಯಾವುದು ಅಂತ ನೋಡೋಣ. ಮೊದಲನೇದಾಗಿ ನೀವು ಎಲ್ಲಿ ದುಡ್ಡು ಇಡ್ತೀರಾ, ನಿಮ್ಮ ಕ್ಯಾಶ್ ಬಾಕ್ಸ್ ಯಾವುದಿದೆ, ಎಲ್ಲಾದರೂ ಇರ್ಬೋದು. ಈ ಬೀರೋಲ್ಲಿ ಇಡ್ತಾರೆ ಕೆಲವರು, ಇಲ್ಲ ಟೇ ಡ್ರಾಯರಲ್ಲಿ ಇಡ್ತಾರೆ, ಇಲ್ಲ ಪರ್ಸಲ್ಲಿ ಇಡ್ತಾರೆ. ಯಾವ ಜಾಗದಲ್ಲಿ ನೀವು ಸೇವಿಂಗ್ಸ್ಗೆ ಅಂತ ದುಡ್ಡು ಇಡ್ತೀರಲ್ವ, ಆ ಒಂದು ಜಾಗದಲ್ಲಿ ನೀವು ಈ ಪಚ್ಚೆ ಕರ್ಪೂರನ ಪೀಸ್ ಮಾಡಿ ಒಂಚೂರು ಉದುರಿಸ್ಬೇಕಾಗತ್ತೆ. ಒಂದು ನಾಲ್ಕೈದು ಪೀಸ್ ಥರ ಮಾಡಿಕೊಂಡು ನೀವು ಅದರಲ್ಲಿ ಹಾಕ್ಬೋದು. ಇದು ಮೊದಲನೇದು, ನಿಮ್ಮ ಕ್ಯಾಶ್ ಬಾಕ್ಸ್ ಬಂದು ಮೊದಲನೇದು. ಇನ್ನು ಎರಡನೇ ಜಾಗ ಬಂದ್ಬಿಟ್ಟು ನಿಮ್ಮ ದೇವ್ರ ಮನೆ. ದೇವ್ರ ಮನೆಯಲ್ಲಿ ನೀವು ಯಾವ ರೀತಿ ಮಾಡಬೇಕಂದ್ರೆ, ಒಂದು ಸಣ್ಣದಾದಂಥ ಬಟ್ಲು, ಇಲ್ಲಾಂದರೆ ಒಂದು ಸಣ್ಣ ಪ್ಲೇಟು, ಪುಟ್ಟದು, ನಿಮ್ಮ ಗಂದಿಗೆ ಅಂಗಡಿಯಲ್ಲಿ ಎಲ್ಲ ಇದು ಏನು ಕಾಪರ್ ಪ್ಲೇಟೆಲ್ಲ ಸೇಲ್ ಮಾಡ್ತಾರಲ್ಲ ಪೂಜಾ ಐಟಮ್ಸ್ ಎಲ್ಲ, ಆ ಥರ ಅಂಗಡಿಯಲ್ಲಿ ಸಿಗುತ್ತೆ. ಸಣ್ಣದಾದಂಥ ಒಂದು ಪ್ಲೇಟ್ ತಗೊಂಡು ಅದರಲ್ಲಿ ನಿಮ್ಮ ಕೈಯಲ್ಲಿ ಆಗುವಂಥ ಯಾವುದಾದ್ರೂ ಒಂದು ಕಾಯಿನ್ ಹಾಕಬೇಕು. ಈಗ ಕೆಲವ್ರ ಹತ್ರ ಐದು ರೂಪಾಯಿ ಕಾಯಿನ್, ಹತ್ತು ರೂಪಾಯಿ ಕಾಯಿನ್ ಅಂತ ಇರುತ್ತೆ, ಇಲ್ಲ ಒಂದು ರೂಪಾಯಿ ಎರಡು ರೂಪಾಯಿ ಆದರೆ ಅದೂ ಓಕೆ. ಇಲ್ಲ ನಿಮ್ಮ ಹತ್ರ ಸಿಲ್ವರ್ ಕಾಯಿನ್ ಇದ್ದರೆ, ಇಲ್ಲ ಬೆಳ್ಳಿ ಕಾಯಿನ್ ಆದರೂ ಓಕೆ. ಪೂಜಾ ರೂಮಲ್ಲಿ ಇಡ್ತೀನಿ ಅಂದರೆ ಓಕೆ, ಇಲ್ಲ ಅಂದರೆ ನೀವು ಬೆಳ್ಳಿ ಕಾಯಿನ್ ಕೆಲವರು ಪೂಜಾ ರೂಮಲ್ಲಿ ಇಟ್ಟಿರ್ತಾರೆ, ಅದನ್ನು ನೀವು ತಟ್ಟೆಯಲ್ಲಿ ಹಾಕಿ ಇದ್ರ ಮೇಲೆ ನೀವು ಪಚ್ಚೆ ಕರ್ಪೂರನ ಹಾಕಿ ಲಕ್ಷ್ಮೀ ತಾಯಿ ಫೋಟೋ ಮುಂದೆ ನೀವು ಇಡಬೇಕಾಗತ್ತೆ. ಇದು ಎರಡನೇ ಜಾಗ. ಇನ್ನು ಮೂರನೇ ಜಾಗ ಬಂದು ನಿಮ್ಮ ಕಿಚನಲ್ಲಿ ನೀವು ಸ್ಟವ್ ಇಟ್ಟಿರೋಂಥ ಸೈಡ್ ಏನಿದೆ ಆ ಒಂದು ಸೈಡು ಯೂಶ್ವಲಿ ಈಸ್ಟಿಗೆ ಬರುತ್ತೆ ಕೆಲವೊಂದು ಮನೆಗಳಲ್ಲಿ. ಸೊ ಆ ಜಾಗದಲ್ಲಿ ನೀವು ಎಡಗಡೆ ಇಲ್ಲ ಬಲಗಡೆ ಎಲ್ಲಿ ನಿಮ್ಮ ಸ್ಟವ್ ಇಡ್ತೀರಾ ಅಲ್ಲೆಲ್ಲಾದರೂ ಒಂದು ಕಾರ್ನರ್ ಇದ್ದರೆ ಆ ಕಾರ್ನರಲ್ಲಿ ಒಂದು ಗಾಜಿನ ಬೌಲಲ್ಲಿ ಒಂದು ಎರಡು ಮೂರು ಸ್ಪೂನ್ ಕಲ್ಲುಪ್ಪನ್ನು ಹಾಕಿ ಅದ್ರ ಮೇಲೆ ನೀವು ಈ ಪಚ್ಚೆ ಕರ್ಪೂರನ ಉದುರಿಸ್ಬೇಕಾಗತ್ತೆ. ನೀಟಾಗಿ ಪುಡಿ ಮಾಡಿ ಅದ್ರ ಮೇಲೆ ಉದುರಿಸಿ ಯಾವುದಾದ್ರೂ ಒಂದು ಕೋಣೆಯಲ್ಲಿ ನೀವು ಇದನ್ನು ಇಟ್ಕೋಬೋದು. ಅಂದರೆ ಸ್ಟವ್ದು ಯಾವ ಮೂಲೆ ನಿಮಗೆ ಕರೆಕ್ಟಾಗಿರುತ್ತೆ, ಎಲ್ಲೂ ತಗಲಲ್ಲ ಅನ್ನೋ ಥರ ಇರುತ್ತಲ್ವ, ಆ ಥರ ಜಾಗದಲ್ಲಿ ನೀವು ಡಿಸ್ಟರ್ಬ್ ಆಗದಿರೋ ಜಾಗದಲ್ಲಿ ನೀವು ಇಡಬೇಕು. ಇನ್ನು ನಾಲ್ಕನೇ ಜಾಗ ಬಂದ್ಬಿಟ್ಟು ನಿಮ್ಮ ಹೊಸಲು. ಹೊಸಲು ಮೇಲೆ ಯಾವ ರೀತಿ ಅಂದರೆ, ನೀವು ಅರ್ಶಿನ ಕುಂಕುಮ ಹೊಸಲೆಲ್ಲ ಕ್ಲೀನ್ ಮಾಡಿ ಅರ್ಶಿನ ಕುಂಕುಮ ಇಡ್ತೀರಲ್ಲ, ಆ ಒಂದು ಟೈಮಲ್ಲಿ ಅರ್ಶಿನಕ್ಕೆ ನೀವು ಪಚ್ಚೆ ಕರ್ಪೂರನ ಹಾಕಿ ನಂತರ ನೀವು ಅದಕ್ಕೆ ಬೊಟ್ಟಿಡ್ಬೋದು, ಹೊಸಲಿಗೆ ಬೊಟ್ಟಿಡ್ಕೋಬೋದು. ಆ ರೀತಿ ಮಾಡಿದಾಗ ಏನಾಗುತ್ತೆ, ಅದು ಎಲ್ಲೂ ಹೋಗಲ್ಲ. ಪಚ್ಚೆ ಕರ್ಪೂರ ಯಾರೂ ತುಳಿಯೋದಾಗಲಿ ಇಲ್ಲ ಗಾಳಿಗೆ ಹೋಗೋದಾಗಲಿ ಆಗಲ್ಲ. ಹಾಗಾಗಿ ನೀಟಾಗಿ ನೀವು ಅದನ್ನು ಪಚ್ಚೆ ಕರ್ಪೂರನ ಅರ್ಶಿಣಕ್ಕೆ ಮಿಕ್ಸ್ ಮಾಡಿ, ಅರ್ಶಿನ ಕುಂಕುಮ ಇಡುವಂಥ ಬೊಟ್ಟಿಡುವಂಥ ಸಂದರ್ಭದಲ್ಲಿ ನೀವು ಅರ್ಶಿಣಕ್ಕೆ ಮಿಕ್ಸ್ ಮಾಡಿ ಇದನ್ನು ಇಡ್ಬೋದು. ಈ ಹೊಸಲು ಮೇಲಿರೋದನ್ನು ಮಾತ್ರ ನೀವು ವಾರಕ್ಕೊಂದಿನ ಆದರೂ ನೀವು ಕ್ಲೀನ್ ಮಾಡಲೇಬೇಕಾಗುತ್ತೆ. ಅದನ್ನು ತಿಂಗ್ಳಿಗೆ ಒಂದ್ಸರಿ ಅಂತ <clears throat> ಇಡೋ ಹಾಗಿಲ್ಲ. ಹಾಗಾಗಿ ಅದು ಮಾತ್ರ ನೀವು ವಾರಕ್ಕೊಂದಿನ ಕ್ಲೀನ್ ಮಾಡಬೇಕಾದ್ರೆ ಮತ್ತೆ ಪಚ್ಚ ಕರ್ಪೂರನ ಅರ್ಶಿಣಕ್ಕೆ ಹಾಕಿ ಮತ್ತೆ ಬೊಟ್ಟಿಡ್ಕೋಬೋದು. ಇಲ್ಲ ಕೆಲವರು ಶುಕ್ರವಾರ ಶುಕ್ರವಾರ ಪೂಜೆ ಮಾಡ್ತಾರಲ್ಲ, ಆ ಟೈಮಲ್ಲಿ ಪೂಜೆ, ಇಲ್ಲ ಮನೆ ದೇವರು ದಿನ ಅಂತ ಯಾವತ್ತಾದ್ರೂ ಒಂದಿನ ಮಾಡ್ತೀರಾ ಅಂದರೆ ವಾರದಲ್ಲಿ <clears throat> ಆವತ್ತು ನೀವು ಅದನ್ನು ಕ್ಲೀನ್ ಮಾಡಿ ಬೊಟ್ಟಿಡ್ಕೋಬೋದು. ಬೊಟ್ಟಿಡೋಂಥ ಸಂದರ್ಭದಲ್ಲಿ ಪಚ್ಚೆ ಕರ್ಪೂರನ ಅದಕ್ಕೆ ಹಾಕಿದರೆ ತುಂಬಾ ಒಳ್ಳೆಯದು. ಈ ಇದು ನಾಲ್ಕು ಜಾಗ ಮೇಯ್ನಾಗಿ ಬೇಕಾಗಿರೋದು. ಇದರಲ್ಲಿ ಐಟಮ್ ಬಂದು ಪಚ್ಚೆ ಕರ್ಪೂರನೇ ಬೇಕು, ಮಾಮೂಲಿ ಕರ್ಪೂರ ಹಾಕಬೇಡಿ. ಲಕ್ಷ್ಮೀ ತಾಯಿಗೆ ಸುವಾಸನೆ ಅಂದರೆ ತುಂಬಾ ಪ್ರಿಯ. ಹಾಗಾಗಿ ನೀವು ಈ ಪಚ್ಚೆ ಕರ್ಪೂರಗೆ ಅಷ್ಟು ವಾಸನೆ ಇರೋದ್ರಿಂದ ಅದ್ರ ಪವರು ಕೂಡ ಅಷ್ಟೇ ಇದೆ. ಹಾಗಾಗಿ ನೀವು ಹಣಕಾಸಿನ ಸಮಸ್ಯೆಯಿಂದ ದೂರ ಬರ್ಬೋದು. ಹಾಗೆ ಧನದ ಆಗಮನ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಿಮಗೆ ಅಟ್ರ್ಯಾಕ್ಟ್ ಆಗ್ತಾ ಇರುತ್ತೆ. ಹಾಗಾಗಿ ಈ ಒಂದು ಪರಿಹಾರ ಮಾಡಿ ನೋಡಿ, ಖಂಡಿತ ರಿಸಲ್ಟ್ ಸಿಗುತ್ತೆ. ಇದು ನೀವು ಮಾಡಬೇಕಾಗಿರೋದು ಮೂರು ಸರಿ, ತಿಂಗ್ಳಿಗೆ ಒಂದೇ ಸರಿ ಮಾಡಿ, ಹೊಸಲು ಮಾತ್ರ ವಾರಕ್ಕೆ ಒಂದು ಸರಿ ಮಾಡಿ, ಮಿಕ್ಕಿದ್ದನ್ನೆಲ್ಲ ತಿಂಗ್ಳಿಗೆ ಒಂದು ಸರಿ ಚೇಂಜ್ ಮಾಡಿ. ಆ ರೀತಿ ಮೂರು ತಿಂಗಳು ಮಾಡಿ ನೋಡಿ, ನಿಮಗೆ ಖಂಡಿತ ರಿಸಲ್ಟ್ ನಿಮಗೆ ಕಾಣಿಸುತ್ತೆ. ಟೂ ಮಂತ್ಸ್ ಕಂಪ್ಲೀಟ್ ಆಗ್ತಾ ಇದ್ದಂಗೆ ನಿಮಗೆ ಸ್ವಲ್ಪ ರಿಸಲ್ಟ್ ಕಾಣ್ತಾ ಹೋಗುತ್ತೆ. ತ್ರೀ ಮಂತ್ಸ್ ಕಂಪ್ಲೀಟ್ ಆಗ್ತಾ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗೇ ಸಿಗುತ್ತೆ. ಅಷ್ಟು ಪವರ್ಫುಲ್ ರೆಮಿಡಿ ಇದು. ಹಾಗಾಗಿ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗಿಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.